ನಮಸ್ಕಾರ. ಇಂದು ನಮ್ಮ ಸಿಂಧನೂರಿನ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಸುಮಾರು ಮೂರು ದಿನಗಳ ಹಿಂದೆ ವಾಸವಾಗಿರುವಂಥ ವೆಂಕಟನರಸಯ್ಯ ಅಂತೇಳಿ ಈತನ ಹೆಸರು. ಈತನ ಒಂದು ಮಾಹಿತಿಯನ್ನು ತೆಗೆದುಕೊಂಡಿವಿ. ಯಾರಿಲ್ಲ ಅಂತ ಗೊತ್ತಾಯಿತು. ಈತನ ಒಂದು ಪರಿಸ್ಥಿತಿಯನ್ನು ಕ ನೋಡಿ ಆಸ್ಪತ್ರೆಗೆ ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬಂದಿರುವಂಥ ನಿವೃತ್ತ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದಂಥ ನಮ್ಮ ವೀರನಗೌಡರು ನಲಗಂದಿನಿಯವರ ಒಂದು ಕರೆ ಬಂತು. ಕರೆ ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ಬಂದು ನೋಡಿದಾಗ ಈತನ ಪರಿಸ್ಥಿತಿ ನೋಡಿ ಭಾಳ ಗಂಭೀರ ಅನಿಸ್ತು. ಯಾಕಂದರೆ ಹಿರಿಯರಾದಂಥ ನಮ್ಮ ವೀರನಗೌಡರು ಸರ್ ನಿಜವಾಗಲೂ ಒಂದು ಹಿರಿಯ ನಾಗರಿಕ ಸೇವಾ ಕ್ಷೇತ್ರದ ಒಂದು ಘನತೆ ಗೌರವವನ್ನು ಇವತ್ತು ಕಾಪಾಡಿದ್ದಾರೆ. ಮತ್ತು ವಿಶೇಷವಾಗಿ ಆಶ್ರಮದ ಬಗ್ಗೆ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡ ನಂತರ ನಮಗೆ ಕೂಡ ಹಲವಾರು ರೀತಿಯ ಮಾರ್ಗದರ್ಶನಗಳನ್ನು ಸಹಿತ ನಮಗೆ ನೀಡಿದರು. ಇಂಥ ಒಬ್ಬ ಕರುಣಾಮಯಿಗಳು ನಮ್ಮ ಜೊತೆಗಿರುವಂಥದ್ದು ನಮ್ಮ ಪುಣ್ಯ. ಇವತ್ತು ಈತನನ್ನು ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ಕರ್ಕೊಂಡು ಹೋಗಿ ಈತನ ಲಾಲನೆ ಪೋಷಣೆ ಮಾಡೋದ್ರ ಮೂಲಕ ಈತನಿಗೆ ಯಾರಾದರೂ ಸಂಬಂಧಿಕರಿದ್ದಾರೆ, ಮಕ್ಕಳು ಏನಾದರೂ ಇದ್ದಾರೆ ಅಂತಂದ ತಿಳಿದ್ರೆ ಅವ್ರವ್ರ ಮನೆಗೆ ಕಳಿಸುವಂಥ ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಯಾರು ಇಲ್ಲ ಅಂದ ತಕ್ಷಣ ನಾವು ಈತನ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಯಾಕಂದರೆ ಇವತ್ತು ಇಡೀ ಸಿಂಧನೂರಲ್ಲದೆ ರಾಜ್ಯದಲ್ಲಿಯೂ ಕೂಡ ಬೇರೆ ಬೇರೆ ಕಡೆಯಿಂದ ನಮಗೆ ಕರೆ ಬರ್ತಾ ಇದ್ದಾವೆ. ಬೇರೆ ಬೇರೆ ಕಡೆಯಿಂದ ಕರ್ಕೊಂಬಂದು ನಾವು ಆಶ್ರಯ ಕೊಡೋದಕ್ಕಿಂತ ನಮ್ಮ ಸಿಂಧನೂರಿನಲ್ಲಿ ಇರುವಂಥ ಈ ಎಷ್ಟೋ ಜನರನ್ನ ನಾವು ಈಗಾಗಲೇ ಕರ್ಕೊಂಡೋಗಿ ಆಶ್ರಯ ಕೊಟ್ಟಿದ್ದೀವಿ. ಅದೇ ರೀತಿ ಈತ ಯಾಕೆ ಬಂದ, ಏನು ಬಂದ, ಏನಿಲ್ಲ ಅಂತ ಈತನ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಮಾಹಿತಿನೂ ಕೂಡ ತಿಳ್ಕೊಂತೀವಿ. ಆ್ಯಕ್ಚುಲಿ ಈತ ಮೂರು ಎಷ್ಟು ದಿನದಿಂದ ಸ್ನಾನ ಮಾಡಿದ್ನೋ ಗೊತ್ತಿಲ್ಲ, ಆತ ಪೂರ್ತಿ ದುರ್ವಾಸನೆಯಿಂದ ಬಳಲ್ತಾ ಇದ್ದಾನೆ. ಈಗ ಆಶ್ರಮಕ್ಕೆ ಕರ್ಕೊಂಡೋಗಿ ಆತನ ಒಂದು ಎಲ್ಲ ದೇಹವನ್ನು ಸ್ವಚ್ಛಗೊಳಿಸೋದ್ರ ಮೂಲಕ ಆತನಿಗೆ ಆಶ್ರಯ ನೀಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇವತ್ತು ಸಾರ್ವಜನಿಕರೇ ನೀವೆಲ್ಲ ತಿಳ್ಕೊಳ್ಳಿ. ಇವತ್ತು ಇಂಥ ಒಂದು ಹಿರಿಯ ಜೀವಿಗಳನ್ನು, ಬುದ್ಧಿಮಾಂದ್ಯ ಜೀವಿಗಳನ್ನು ನಿರಂತರವಾಗಿ ಕಾರುಣ್ಯ ಜೋಳಿಗೆ ಅನಾಥರ ಬಾಳಿಗೆ ಅನ್ನೋ ಒಂದು ಅಭಿಯಾನದ ಮೂಲಕ ಮನೆ ಮನೆಗೆ, ಅಂಗಡಿ ಅಂಗಡಿಗೆ ಹೋಗಿ ಒಂದೊಂದು ರೂಪಾಯಿ ಕೂಡ ಭಿಕ್ಷೆ ಬೇಡೋದ್ರ ಮೂಲಕ ಈ ಕಾರುಣ್ಯ ಆಶ್ರಮವನ್ನು ನಡೆಸ್ತಾ ಬಂದಿದ್ದೀವಿ. ಇಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಮ್ಮ ಕೈಲಿಂದಾದಂಥ ಸಹಾಯವನ್ನು ಮಾಡ್ರಿ. ಯಾಕಂದ್ರೆ ಇವತ್ತು ನಮ್ಮ ಆಶ್ರಮದಲ್ಲಿ ಸಂಖ್ಯೆ ಜಾಸ್ತಿ ಆಗಿದೆ. ಆ್ಯಕ್ಚುಲಿ ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯದಲ್ಲಿ ಇಂಥ ವೃದ್ಧಾಶ್ರಮಗಳೇ ಇರಬಾರ್ದಂಥ ಸಂಕಲ್ಪ ಹೊಂದಿದ್ದು ನಮ್ಮ ದೇಶ. ಇಂಥ ಒಂದು ನಿಟ್ಟಿನಲ್ಲಿ ಅನಿವಾರ್ಯ ಕಾರಣಕ್ಕಾಗಿ ಸುಮಾರು ಆರು ವರ್ಷಗಳಿಂದ ಉಟ್ಕೊಂಡಿರುವಂಥ ಕಾರುಣ್ಯಾಶ್ರಮದಲ್ಲಿ ಅದೆಷ್ಟೋ ನೊಂದ ಜೀವಿಗಳು, ಅದೆಷ್ಟೋ ಬುದ್ಧಿಮಾಂದ್ಯ ಜೀವಿಗಳು ಆಶ್ರಯ ಪಡೆದಿದ್ದಾವೆ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಕೂಡ ಈ ಒಂದು ಸಂದೇಶವನ್ನು ನೋಡುವಂಥ ತಾವೆಲ್ಲರೂ ಕೂಡ ನೀವು ಅಷ್ಟು ಇಷ್ಟಂತಲ್ಲ, ನೀವು ಹಾಕುವಂಥ ಕೇವಲ ಒಂದು ರೂಪಾಯಿ ಕೂಡ ಅದೆಷ್ಟೋ ಅನಾಥ ಜೀವಿಗಳ ಹಸಿವು ನೀಗಿಸಲು ಕಾರಣ ಆಗ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇಂದಿನ ಈ ಒಂದು ಸಾರ್ವಜನಿಕ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೂ ಕೂಡ ಮಾಹಿತಿ ನೀಡಿದ್ದೀವಿ. ಅವರು ಕೂಡ ಮುಂದಿನ ದಿನಮಾನಗಳಲ್ಲಿ ನಮಗೆಲ್ಲ ಸಹಾಯ ಸಹಕಾರ ಮಾಡ್ತೀವಿ ಅನ್ನೋ ಒಂದು ಭರವಸೆ ನೀಡಿದ್ದಾರೆ. ಮತ್ತು ಅದೇ ರೀತಿ ವಿಶೇಷವಾಗಿ ನಮ್ಮ ವೀರನಗೌಡರು ಸರ್, ಇವರು ನಲಗಮದಿನ್ನಿ ಮೂಲತಃ, ಇವರು ಕೂಡ ನಿರಂತರವಾಗಿ ಆ ಒಂದು ತಮ್ಮ ಅಧಿಕಾರದಾಗ ಇದ್ದಂಗ್ಲೂ ಸಹಿತ ಹಲವಾರು ಸಮಾಜ ಪರ ಕಾರ್ಯಗಳನ್ನು ಮಾಡ್ತಾ ಹಲವಾರು ನೊಂದ ಜೀವಿಗಳ ನಾಡಿಮಿಡಿತವಾಗಿ ಈ ಒಂದು ಕಾರುಣ್ಯಾಶ್ರಮದ ಬಗ್ಗೆ ಅಪಾರ ಪ್ರೀತಿ ಗೌರವವನ್ನು ಇಟ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರ ಒಂದು ಮಾರ್ಗದರ್ಶನವೂ ಕೂಡ ನಮಗೆ ಸಿಗ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ವೀರನಗೌಡ ಸರ್ಗೆ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ವೀರಭದ್ರಗೌಡರಿಗೆ ಮತ್ತು ನನ್ನೆಲ್ಲ ಸಿಬ್ಬಂದಿಗಳಿಗೆ ಮತ್ತು ಈ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ದೇವರುಗಳಿಗೆ ಮತ್ತು ಎಲ್ಲ ಸಿಬ್ಬಂದಿಗಳಿಗೆ ಒಂದು ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಒಂದು ನುಡಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.